ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಶಾಂತಿ ಮನೆ ಮುಂದೆ ಎಲ್ಲ ಹೆಂಗಸರು ಬಂದಿರ್ತಾರೆ, ಅದನ್ನ ನೋಡಿ ಬೈಕೋತಾ ಇರ್ತಾಳೆ. ಇದನ್ನೇನು ಮನೆ ಅಂತ ಮಾಡ್ಕೊಂಡ್ಬಿಟ್ಟಿದ್ದಾಳ, ಇಲ್ಲ ಹೂವಿನ ಮಾರ್ಕೆಟು ಅಂತ ಮಾಡ್ಕೊಂಡಿದ್ದಾಳ? ಇವಳು ಬಂದು ಮನೆಯಲ್ಲಿ ಅಡುಗೆ ಮಾಡ್ಕೊಂಡಿರ್ತಾಳೆ ಅಂತಂದರೆ ಇವರನ್ನೆಲ್ಲ ಕಟ್ಕೊಂಡು ಇಲ್ಲಿ ಹೂವಿನ ಮಾರ್ಕೆಟ್ ಮಾಡೋದಕ್ಕೆ ಬಂದಿದ್ದಾಳೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಓ ಸಕ್ಕರೆ, ನೀನು ಇಲ್ಲೇ ನಿಂತಿದ್ಯಾ? ಹೌದಪ್ಪ ಹೌದು ನಿಂತಿದ್ದೀನಿ. ಇದನ್ನೇನು ಮನೆ ಅಂತ ಮಾಡ್ಕೊಂಡಿದ್ದೀರಾ ಅಥವಾ ಕಲಾಸಿಪಾಳ್ಯ ಮಾರ್ಕೆಟು ಅಂತ ಮಾಡ್ಕೊಂಡಿದ್ದೀರಾ? ಇಡೀ ಹೂವಿನ ಅಂಗಡಿನೇ ತಂದು ಮನೆ ಮುಂದೆ ಇಟ್ಟಿದ್ದೀರಲ್ಲ ಅಂತ ಹೇಳಿದಾಗ, ಸೂರ್ಯ ಎಲ್ಲ ರೆಡಿ ಮಾಡ್ಕೊಂಡಿದ್ಯಾ ಅಂತ ಹೇಳಿದಾಗ, ಹೌದಪ್ಪ ರೆಡಿ ಮಾಡ್ಕೊಂಡಿದ್ದೀನಿ. ಸಕ್ಕರೆ ನೋಡು, ನೀನು ಹೂ ಕಟ್ಟೋದಕ್ಕೆ ಕೂತ್ಕೊಂಡ್ಬಿಡು, ರಾತ್ರಿ ಎಲ್ಲ ಕೂತ್ಕೊಂಡು ಒಂದು ಹೂವಿನ ಹಾರ ಮಾಡು, ನಾನು ಅದನ್ನು ಬೆಳಗ್ಗೆ ಎದ್ದು ನಾನು ಆಟೋಗೆ ಹಾಕೊಂಡು ಆಟೋ ಓಡ್ಸೋಕೆ ಹೋಗ್ತೀನಿ ಅಂತ ಹೇಳಿದಾಗ, ಹೌದೌದು ಬಾ, ಇವತ್ತು ಹೂವಿನ ಒಂದು ಹಾರ ಹೂವಿನ ಮಾಡಿಕೊಡು ಅಂತ ಹೇಳ್ತೀಯ, ನಾಳೆ ದಿನ ಕೂತ್ಕೊಂಡು ಹೂವನ್ನೇ ಕಟ್ಟು ಅಂತ ಹೇಳ್ತೀಯ, ನನ್ನನ್ನು ಕೂಡ ನೀನು ಹೆಂಡತಿ ಥರ ಒಂದು ಹೂವಿನ ಅಂಗಡಿ ಮಾಡ್ಕೊಂಡು ಕೂತ್ಕೊ ಅಂತ ಹೇಳೋದಕ್ಕೆ ಬಂದಿದ್ಯಾ? ಸಕ್ಕರೆ ಬೈಲ್ ಶಾಂತಿ ಇವಳು ಹೂ ಕಟ್ಟೋ ಗತಿ ಇನ್ನೂ ನನಗೆ ಬಂದಿಲ್ಲ ಅಂತ ಹೇಳಿ ಹೇಳ್ತಾಳೆ. ಆಗ ನೋಡು, ಇದೆಲ್ಲ ಮನೆ ಮುಂದೆ ಇರಬಾರ್ದು, ಮೊದಲು ತೆಗೆದು ಎಲ್ಲನೂ ಬಿಸಾಕ್ತಾ ಇರು ಅಂತ ಹೇಳಿದಾಗ, ಹೌದೌದು ಇದೆಲ್ಲ ಮನೆ ಮುಂದೆ ಇರಬಾರ್ದು ಅಂತ ಹೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಅಪ್ಪ ಏನಪ್ಪ ಇದು ಅಂತ ಹೇಳಿದಾಗ, ಹೌದು ಕಣೋ, ಇದೆಲ್ಲ ಮನೆ ಮುಂದೆ ಇಟ್ಕೋತಾರ, ಮನೆ ಒಳಗಡೆ ಇಟ್ಕೋಬೇಕು ಕಣೋ, ಎಲ್ಲರೂ ಬನ್ನಿ ಒಳಗಡೆ ಕೂತ್ಕೊಂಡೆ ಹೂ ಕಟ್ಟೋರಂತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಏನೋ ಇವರನ್ನೆಲ್ಲ ಕರ್ಕೊಂಡು ಬಂದು ಒಳಗಡೆ ಹೂ ಕಟ್ಕೊಂಡು ಕೂತ್ಕೋಬೇಕಾ ಅಂತ ಹೇಳಿದಾಗ, ಮಾವ ಬೇಡ ಮಾವ, ನಾವಿಲ್ಲೇ ಹೊರಗಡೆನೇ ಕಟ್ಕೋತೀವಿ ಅಂತ ಹೇಳಿದಾಗ, ಯಾಕಮ್ಮ ಹಾಗೆಲ್ಲ ಮಾಡ್ತೀಯಾ, ಹೂವು ದೇವ್ರ ಸಮಾನ ಕಣಮ್ಮ, ಹೆಣ್ಮಕ್ಳಿಗೆ ಎಷ್ಟು ಬೆಲೆ ಕೊಡ್ತೀವೋ ಹಾಗೆ ಹೂಗೂ ಅಷ್ಟೇ ಬೆಲೆ ಕೊಡಬೇಕು ಅಂತ ಹೇಳಿದಾಗ, ಪರವಾಗಿಲ್ಲ ಮಾವ, ಇಲ್ಲಾದರೆ ಆರಾಮಾಗಿ ಗಾಳಿ ಎಲ್ಲ ಬೀಸುತ್ತೆ, ಮಾತಾಡ್ಕೊಂಡು ಇಲ್ಲೇ ಕಟ್ಕೋಬೋದು, ಒಳಗಡೆ ಆದರೆ ಬೇರೆಯವ್ರಿಗೂ ತೊಂದರೆ ಆಗುತ್ತಲ್ವಾ ಅಂತ ಹೇಳಿದಾಗ, ನೋಡು ಮೀನಾ, ಒಳಗಡೆನಾದರೂ ಕಟ್ಟು ಹೊರಗಡೆನಾದರೂ ಕಟ್ಟು, ನಿನ್ಗೆ ಎಲ್ಲಿ ಬೇಕೋ ಅಲ್ಲಿ ಮಾಡು, ಒಟ್ಟಿನಲ್ಲಿ ನೀನು ನಿನ್ನ ಕೆಲಸ ಮಾಡು ಅಂತ ಹೇಳಿದಾಗ, ಅಪ್ಪ ನೀನು ಅಂದರೆ ಅಪ್ಪ ಅಂದರೆ ಅಪ್ಪ, ಅಪ್ಪ ಬೆಸ್ಟ್ ಅಪ್ಪ ಅಂತ ಹೇಳಿದಾಗ, ಸೂರ್ಯ ನೋಡು ನೀನು ಅವಳಿಗೆ ಸಹಾಯ ಮಾಡಿದ್ಯಾ, ಹೀಗೆ ಎಲ್ಲ ಕೆಲಸದಲ್ಲೂ ಅವಳಿಗೆ ಜೊತೆಗಿರಬೇಕು ಅಂತ ಹೇಳಿದಾಗ, ಅಷ್ಟಿಲ್ದೇ ಮಾಡಿದ್ದೀನಪ್ಪ, ಅದು ಅಲ್ಲದೆ 500 ರೂಪಾಯಿ ಫೈನ್ ಬೇರೆ ಕಟ್ಟು ಬಂದಿದ್ದೀವಿ ಅಂತ ಹೇಳಿದಾಗ, ಏನು 500 ರೂಪಾಯಿ ಫೈನಾ ಅಂತ ಹೇಳ್ತಾರೆ. ಆಗ ಹೌದು ಸಕ್ಕರೆ, 500 ರೂಪಾಯಿ ಫೈನು, ಯಾಕೆ ಹಿಂಗೆ ಬಾಯ್ ಬಿಡ್ತಾ ಇದೆಯಾ ಅಂತ ಹೇಳಿದಾಗ, ಇವಳು ಮಾಡೋ ಕೆಲಸಕ್ಕೆ ಫೈನ್ ಬೇರೆ ಕಟ್ಟಬೇಕಾ ಅಂತ ಹೇಳಿ ಕೇಳ್ತಾರೆ. ಆಗ ಅಯ್ಯೋ ಇವಳು ಮಾಡೋ ಕೆಲಸಕ್ಕೆಲ್ಲ ಕಟ್ಟಿದ್ದು, ಆಟೋ ನಾನು ಪಾರ್ಕಿಂಗಲ್ಲಿ ನಿಲ್ಲಿಸಿದ್ದಕ್ಕೆ ಕಟ್ಟಿದ್ದು ಅಂತ ಹೇಳಿ ಹೇಳ್ತಾನೆ. ಆಗ ಇದಕ್ಕೇನು ಕಡಿಮೆ ಇಲ್ಲ, ಗಂಡನು ತನ್ನ ಕಡೆನೇ ಎಳ್ಕೊಂಡು ತನ್ನ ತಳಕ್ಕೆ ಕುಣಿಸ್ತಾ ಇದ್ದಾಳೆ, ಅವಳು ಹೂ ಕಟ್ಟೋದಲ್ದಲೇ ಇವನಿಗೆ ಆಟೋ ಕೊಡಿಸಿ ಅವಳು ಕೆಲಸದವಳು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಅವತ್ತು ಹೇಳಿದ್ದೆ ನಿನ್ಗೊಬ್ಳು ಕೆಲಸದವಳು ಇಟ್ಕೋತೀನಿ ಅಂತ ಹೇಳಿ, ಮನೆಯಲ್ಲಿ ಪಲ್ಯ ಸಾರು ಮಾಡ್ಕೊಂಡು ಮನೇಲಿರೋ ಸೊಸೆ ಆಗು ಅಂತಂದರೆ ಊರಿನವರೆಲ್ಲ ಕರ್ಕೊಂಡ್ಬಂದು ಹೂ ಕಟ್ಟೋ ಹೂವಮ್ಮ ಆಗಿದ್ದಾಳೆ ಅಂತ ಹೇಳಿ ಬೈತಾ ಇರ್ತಾಳೆ. ಇದನ್ನ ನೋಡಿ ಮೀನಾ ಮತ್ತು ಅವ್ರ ಜೊತೆ ಇದ್ದವರು ಬೇಜಾರು ಮಾಡ್ಕೋತಾರೆ. ನೀವು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಕೆಲಸ ನೀವು ಮಾಡಿ ಅಂತ ಹೇಳಿ ರಂಗನಾಥ್ ಅವರು ಅಲ್ಲಿಂದ ಹೋಗ್ತಾರೆ. ಇದಿಷ್ಟು ಶುಕ್ರವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.